ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru ಜನವರಿ ಏಳು. mysuru ಮತ್ತು ಚಾಮರಾಜನಗರ ಜಿಲ್ಲಾ ಮದ್ಯವರ್ತಕರ ಸಂಘದ ವತಿಯಿಂದ ಮೈಸೂರಿನ ಕುವೆಂಪುನಗರದ ಆದಿಚುಂಚನಗಿರಿ ರಸ್ತೆ ಬಳಿ ಇರುವ ಸಂಘದ ಕಚೇರಿ ಆವರಣದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಸರ್ವ ಸದಸ್ಯರು ವಾರ್ಷಿಕ ಮಹಾಸಭೆಯನ್ನು ಸಂಘದ ಅಧ್ಯಕ್ಷರಾದ ಎಸ್ ಗುರುಸ್ವಾಮಿ ರವರ ಅಧ್ಯಕ್ಷತೆಯಲ್ಲಿ ನಡೆಸಲಾಯಿತು. ಈ ಸಭೆಯಲ್ಲಿ ಪ್ರಮುಖ ವಿಚಾರಗಳ ಬಗ್ಗೆ ಚರ್ಚಿಸಲಾಯಿತು ಮತ್ತು ಸಂಘದ ಚುನಾವಣೆಯ ಬಗ್ಗೆ ಮುಂದಿನ ಸಭೆಯಲ್ಲಿ ಚರ್ಚಿಸುವ ಬಗ್ಗೆ ನಿರ್ಣಯವನ್ನು ತೆಗೆದುಕೊಳ್ಳಲಾಯಿತು. ಸಭೆಯಲ್ಲಿ ಸಂಘದ ಅಧ್ಯಕ್ಷರಾದ ಎಸ್ ಗುರುಸ್ವಾಮಿ, ಉಪಾಧ್ಯಕ್ಷರುಗಳಾದ K P Paramesh, B L Bhaskar Gowda, B Ramaradhya, ಪ್ರಧಾನ ಕಾರ್ಯದರ್ಶಿ ಆರ್ ಲಕ್ಷ್ಮಣ್, ಖಜಾಂಚಿ ಎಂ ಶ್ರೀನಿವಾಸ್, ಕಾರ್ಯದರ್ಶಿ ಬಿ ನಾರಾಯಣ್, ಕೆಎಸ್ ಮುರಳಿ, ಸಂಘಟನಾ ಕಾರ್ಯದರ್ಶಿ ಸಿ ರಾಮಕೃಷ್ಣ, ಎ ಎಸ್ ಲಿಂಗರಾಜು, ಸಹ ಸಂಘಟನಾ ಕಾರ್ಯದರ್ಶಿ ಎಸ್ ಎನ್ ನಾಗರಾಜು, ಕೆ ಮಹದೇವ್, ಸಂಘದ C G Gangadhar, R Dhruvaraj, P Devaraj ರವರು ಸೇರಿದಂತೆ ಸಂಘದ ಎಲ್ಲ ಸದಸ್ಯರುಗಳು ಪಾಲ್ಗೊಂಡಿದ್ದರು.
ಈ ದಿನ ಲಿಕ್ಕರ್ ಅಸೋಸಿಯೇಷನ್ ಅವರು ಒಂದು ಜನರಲ್ ಬಾಡಿ ಮೀಟಿಂಗ್ ಕರೆದಿದ್ರು. ಸನ್ಮಾನ್ಯ ಶ್ರೀ ಗುರುಸ್ವಾಮಿ ಅವರು liquor association president and secretary Lakshman ಅವರಿದ್ರು. ಇವ್ರ ನೇತೃತ್ವದಲ್ಲಿ ಜನರಲ್ ಬಾಡಿ ಮೀಟಿಂಗ್ ಆಗಿದೆ. ನಾವು ಈ ಮುಂದಿನ ಬಾರಿಗೆ ಎಲೆಕ್ಷನ್ ಡಿಕ್ಲೇರ್ ಮಾಡಿದ್ದಾರೆ. ಆ ಡೇಟ್ ಅನ್ನ ಅನೌನ್ಸ್ ಮಾಡಲಿಕ್ಕೆ ಇನ್ನೊಂದು ಮೀಟಿಂಗ್ ಕರೀತಾ ಇದ್ದಾರೆ. ಅದ್ರ ಪ್ರಯುಕ್ತ ನಾವು mysuru ಮತ್ತು ಚಾಮರಾಜನಗರ ಅಸೋಸಿಯೇಷನ್ ಅವರೆಲ್ಲ ಸೇರಿ ಈ ಒಂದು ಮೀಟಿಂಗ್ನ ಅಟೆಂಡ್ ಮಾಡಿದ್ವಿ. ಈ ಅಸೋಸಿಯೇಷನ್ನ ಸುಮಾರು ಒಂದು ಐವತ್ತು ವರ್ಷಗಳ ಹಿಂದಿನಿಂದ ಕಟ್ಟಿ ಆಳಿದ್ದಾರೆ. ಅದರಲ್ಲಿ ಗುರುಸ್ವಾಮಿ ಅವರೇ ಹೆಚ್ಚಿಗೆ ಕಾಲ ಪ್ರೆಸಿಡೆಂಟ್ ಆಗಿದ್ರು. ಇದರಿಂದ ಕೆ ಪಾಪೇಗೌಡರು, ಅದರಿಂದ ಪಿ ಗೋವಿಂದರಾಜ್ ಅವರು, ಹೀಗೆ ಹಲವಾರು ಜನ ಚೇರ್ಮನ್ಗಳಾಗಿ ಕೆಲಸ ಮಾಡಿದ್ದಾರೆ. ಇದಕ್ಕೆ ಒಂದು ಇತಿಹಾಸ ಇದೆ. ಇದನ್ನ ಮುಂದುವರಿಸಿ ಹೋಗೋಕೆ ಮುಂದೆ ಯಾರೋ ಎಲೆಕ್ಷನ್ ಗೆಲ್ತಾರೆ ಅವ್ರು ಮಾಡ್ತಾರೆ ಅಂತ ಹೇಳಿ ನಾವೆಲ್ಲರಿಗೂ ಅವ್ರಿಗೆ ಪ್ರೋತ್ಸಾಹ ಕೊಡ್ಲಿಕ್ಕೆ ನಾವು ಬಂದಿದ್ವಿ. ನಾನು ಒಬ್ಬ ಲಿಕ್ಕರ್ ಅಸೋಸಿಯೇಷನ್ ಅಲ್ಲಿ ಮೆಂಬರ್ ಆಗಿದ್ದೀನಿ. ನಾನು ಆಕಾಂಕ್ಷಿ ಅಲ್ಲ, ಆದ್ರೆ ಇಲ್ಲಿ ಯಾರು ಬೇಕಾದ್ರೂ ಆಗ್ಬೋದು ಅಂತ ಹೇಳ್ತಾ ಅವ್ರಿಗೆ ನಾನು ಶುಭ ಹಾರೈಸಕ್ಕೆ ಬಂದಿದ್ದೀನಿ. ಜೈ ಹಿಂದ್, ಜೈ KANNADA.
ಏನ್ ತೀರ್ಮಾನ ಆಯ್ತು ಸರ್?
ಮುಂದೆ ಎಲೆಕ್ಷನ್ ಡಿಕ್ಲೇರ್ ಮಾಡಿ ಅಲ್ಲ, ಯಾ ಡೇಟು ಗೌರ ಡಿ ಆರ್ ಇಂದ ಡೇಟ್ ತಗೊಂಡು ಆಮೇಲೆ ಅನೌನ್ಸ್.
ಡೇಟ್ ಇನ್ನೂ ಆಗಿಲ್ಲ. ಚಾಮರಾಜನಗರ ಜಿಲ್ಲೆಯಿಂದ ಯಾರು ಬಂದಿದ್ರು ಸರ್?
ಈಗ ಚಾಮರಾಜನಗರದಿಂದ ಲಿಕ್ಕರ್ ಶಾಪ್ ಅವ್ರುಗಳೆಲ್ಲ ಬಂದಿದ್ರು, ಅದ್ರ ಪ್ರೆಸಿಡೆಂಟ್ ಬಂದಿಲ್ಲ. ಅವ್ರಿಗೆ ಮತ್ತೆ ನಮ್ಮ ಚೇರ್ಮನ್ ಮತ್ತೆ ಕರೆದು ಅವ್ರಿಗೆ ಮೀಟಿಂಗ್ ಮಾಡಿ ಮುಂದಿನ ಸಭೆಯಲ್ಲಿ ಅವರು ಕೂಡ ಅಟೆಂಡ್ ಆಗ್ತಾರೆ ಅಂತೇಳಿ ನನ್ನ ಅಭಿಪ್ರಾಯ.
ಸರ್, ಒಮ್ಮತ ಇದೆಯಾ ಸರ್ ಸಭೆಗೆ?
Hundred and one percent sir.
ಸದಸ್ಯರ ಗೊಂದಲ.
ಏನಿಲ್ಲ ಏನಿಲ್ಲ ಸರ್. ಸರ್ ನಾವೆಲ್ಲ ಒಂದು ಒಂದು ತಾಯಿ ಮಕ್ಕಳು. ನಾವು ದಿನ ಬೆಳಗಾಗಿದ್ರೆ ಇದ್ರಲ್ಲೇ ಅನ್ನ ತಿನ್ನೋರು. ನಮ್ಮ ಯಾರ್ಯಾರು ಇದೀವಿ ಲಿಕ್ಕರ್ ಅಸೋಸಿಯೇಷನ್ ಇಂದ ಅನ್ನ ತಿನ್ಕೊಂಡು ಚೆನ್ನಾಗಿ ಬೆಳೆದಿದೀವಿ ಸರ್. ಇದ್ರಲ್ಲಿ ಏನ್ ಡಿಫ್ರೆಂಟ್ ಡಿಫ್ರೆಂಟ್ ಇದೆ, ಸಣ್ಣ ಪುಟ್ಟವು ಹಿಂದ್ಗಡೆ ಇದ್ರೆ ಅದನ್ನ ಕರೆದ್ಬಿಟ್ಟು ಸರಿ ಮಾಡೋ ಶಕ್ತಿ ಇಲ್ಲಿ ಈ ಸದಸ್ಯರಿಗಿದೆ ಅಂತ ಹೇಳಿ ನಾನು ಅನ್ಕೊಂಡಿದ್ದೀನಿ.
ಸರ್, ಹಲವಾರು ವರ್ಷಗಳಿಂದ ಲಿಕ್ಕರ್ ಸಂಘದಿಂದ ಸರ್ಕಾರಕ್ಕೆ ಸರ್ವ ಹಲವಾರು ಮನವಿಗಳು ಕೊಟ್ಟಿದ್ದೀರಾ, ಯಾವುದು ಈಡೇರಿಲ್ಲ. ಈ ಪ್ರತಿಷ್ಠೆ ಅಧ್ಯಕ್ಷ ಆಗ್ತಾರೆ, ಏನು ಮುಂದೂಡಿ ಬರಲ್ಲ.
ಈಗ ನಾವು ಮೂಲತಃ ಎಂ ನಾವು ಮೂಲತಃ ಎಂಡ ಮಾರೋರು ಸರ್. ನಾವು ಅದಾದ ನಂತರ ಸಾರಾಯಿ ಮಾರಕ್ ಬಂದ್ವಿ. ಅದಾದ ನಂತರ ಎರಡೂ ಹೋದ್ಮೇಲೆ ಹೋಲ್ಸೇಲ್ ಇತ್ತು, ಲಿಕ್ಕರ್ ಹೋಲ್ಸೇಲ್. ಅದನ್ನು ತೆಗೆದಾದ್ಮೇಲೆ ಸರ್ಕಾರ ಒಂದು ನಿಯಮ ಮಾಡಿ ನಮಗೆ ವೈನ್ ಸ್ಟೋರ್ನವ್ರಿಗೆ ಹತ್ತರಿಂದ ಹನ್ನೊಂದು ಪರ್ಸೆಂಟ್ ಲಾಭ ಕೊಟ್ಟು ನೀವು ವ್ಯಾಪಾರ ಮಾಡ್ಕೊಳ್ಳಿ ಅಂತ ಕೇಳಿದ್ದಾರೆ. ನಮ್ಮ ಅಧ್ಯಕ್ಷರು ಕೂಡ ಕಳೆದ ಬಾರಿ ಇನ್ನು ಐದು ಪರ್ಸೆಂಟ್ ಕೇಳ್ಕೊಂಡಿದ್ರು, ಅದು ಸರ್ಕಾರ ಕೊಟ್ಟಿಲ್ಲ. ಆದರೆ ಈ ಸರಿ ಎಲೆಕ್ಷನ್ ಆದಮೇಲೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಒಮ್ಮತವಾಗಿ ಹೋಗಿ ಸರ್ಕಾರನ ಮತ್ತೆ ಐದು ಪರ್ಸೆಂಟ್ ಎಕ್ಸ್ಟ್ರಾ ಕೊಡಿ ನಮಗೆ, ನೀವು ಕೊಟ್ಟರೆ ಇನ್ನೂ ಲಿಕ್ಕರ್ ವ್ಯಾಪಾರ ಜಾಸ್ತಿ ಆಗುತ್ತೆ ಅಂತ ಹೇಳಿ ನಾವು ಮನವಿ ಮಾಡ್ತೀವಿ. ಅದಾಗ್ಬೋದು ಸರ್. ಅದು
ಎಲ್ಲೋ ಒಂದ್ ಕಡೆ ಸಿಎಂ ಅವರು ಇಪ್ಪತ್ತು ಪರ್ಸೆಂಟ್ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ, ಅದ್ರ ಬಗ್ಗೆ ಏನಾದ್ರು?
ಅದು ಕೊಡ್ತಾರ ಬಿಡ್ತಾರ ಗೊತ್ತಿಲ್ಲ, ಬಟ್ ಸರ್ಕಾರ ನಮ್ಮ ಜೊತೆಗೆ ಚೆನ್ನಾಗಿದೆ ಸರ್.
ಸರ್, ಈಗ ಹದಿನೇಳನೇ ತಾರೀಕು ಲಾರಿ ಮಾಲೀಕರುಗಳು ಇಟ್ಕೊಂಡಿದ್ದಾರೆ ಸರ್.
ನಮ್ಮ ಮಿತ್ರರನ್ನ ಮಿತ್ರರನ್ನೇ ಕೇಳಬೇಕು. ಇಪ್ಪತ್ತು ಪರ್ಸೆಂಟ್
ನಮಗೆ ಸರ್ಕಾರದಿಂದ ಯಾವುದೇ ರೀತಿಯಾದ ಲಿಕ್ಕರ್ನವ್ರಿಗೆ ತೊಂದರೆ ಇಲ್ಲ ಸರ್, ತೊಂದರೆ ಇಲ್ಲ ಸರ್,
ಸರ್, ಹದಿನೇಳನೇ ತಾರೀಕಿಗ ಲಾರಿ ಮುಷ್ಕರ ಮಾಡ್ತಾ ಇದಾರೆ ಡ್ರೈವರ್ಗಳೆಲ್ಲ ಸೇರಿ, ಅದರಿಂದ ಏನಾದ್ರು ಎಫೆಕ್ಟ್ ಆಗುತ್ತಾ?
ಏನಾಗಲ್ಲ ಸರ್. ನಮ್ಮವ್ರು ಬಹಳ ಬುದ್ಧಿವಂತರಿದ್ದಾರೆ, ಎಲ್ಲರೂ ಒಂದ್ ಎರಡೆರಡು ಕೋಟಿ ರೂಪಾಯಿ ನಾ ಮಾಲ್ ಹಾಕೊಂಡು ಅದನ್ನ ವ್ಯಾಪಾರ ಮಾಡ್ತಾರೆ ಸರ್. ಸ್ವಾಮಿ ಶಾ.
ನಾವು ಪ್ರತಿ ವರ್ಷನೂ ಕೂಡ ಈ ಒಂದು ಜನರಲ್ ಬಾಡಿನ ಮಾಡ್ಕೊಂಡು ಬಂದಿದ್ದೀವಿ. ಅದರಂತೆ ಈ ವರ್ಷನೂ ಕೂಡ ಮಾಡಿದ್ದೀವಿ. ನಾವು ಹಿಂದೆ ಏನು ಪದ್ಧತಿ ಮಾಡಿದ್ವು ಅಂದ್ರೆ ಅವಿರೋಧವಾಗಿ ಆಯ್ಕೆ ಮಾಡ್ಕೊಳ್ಳೋ ಒಂದು ಪದ್ಧತಿನ ಚಾಲನೆಯಲ್ಲಿ ಇಟ್ಟಿದ್ವಿ. ಈ ವರ್ಷ ಕೆಲವು ಸದಸ್ಯರುಗಳು ಚುನಾವಣೆಗೆ ಹೋಗ್ಬೇಕು ಅಂತೇಳಿ ಹೇಳಿರೋದ್ರಿಂದ ಆಯ್ತು ಸಂತೋಷ, ಚುನಾವಣೆಗೆ ಹೋಗೋಣ ಅಂತೇಳಿ ಎಲ್ಲರಿಗೂ ಸಹಮತವನ್ನು ವ್ಯಕ್ತಪಡಿಸಿದ್ವಿ. ಚುನಾವಣೆ ದಿನಾಂಕ ನಿಗದಿ ಮಾಡಿ ಎಲ್ಲರಿಗೂ ಆ ಪತ್ರಗಳನ್ನ ತಲುಪಿಸಿ, ಸೊ ಯಾರು ಅಧಿಕಾರಿಗಳು ಬರ್ತಾರೆ ಅವ್ರ ಮುಖಾಂತರ ನಾಮಿನೇಷನ್ ಫೈಲ್ ಮಾಡೋದು, ವಿತ್ಡ್ರಾ ಮಾಡೋದು, ಮತ್ತೆ ಫೈನಲ್ ಲಿಸ್ಟ್ ಮಾಡೋದು, ಚುನಾವಣೆ ದಿನಾಂಕ ಪ್ರತಿಯೊಂದನ್ನು ನಿಗದಿ ಮಾಡಿ ಆ ದಿನಾಂಕದಂದು ಚುನಾವಣೆ ನಡೆಸಿ ಎಲ್ಲರೂ ಖುಷಿಯಿಂದ ಸಂತೋಷದಿಂದ ಮಾಡ್ತೀವಿ ಹೊರತು ಇದನ್ನು ರಾಜಕೀಯನ ಬೆರೆಸ್ಲಿಕ್ಕೆ ಹೋಗಲ್ಲ. ಅದು ಬೆರೆಸಬಾರ್ದು ಅನ್ನೋ ಉದ್ದೇಶದಿಂದನೇ ಇಲ್ಲಿವರೆಗೆ ಅವಿರೋಧವಾಗಿ ಆಯ್ಕೆ ಮಾಡ್ಕೊಂಡು ಬಂದದ್ದು. ಈ ಸರಿ ಏನೋ ಕೆಲವು ಸದಸ್ಯರು ಚುನಾವಣೆ ಆಗ್ಬೇಕು ಅಂತ ಕೇಳ್ತಾ ಇದ್ದಾರೆ, ಸಂತೋಷ ಆಗ್ಲಿ, ಅದಕ್ಕೆ ನಮ್ದೇನು ಭಿನ್ನಾಭಿಪ್ರಾಯ ಇಲ್ಲ.
ನೀವು ಮತ್ತೆ
ಅದು ಆಕಾಂಕ್ಷಿಗಳ ಲಿಸ್ಟ್ ಇನ್ನು ಮುಂದಕ್ಕೆ ಬರುತ್ತೆ. ಇವತ್ತಾನೆ ನಾವು ಅನೌನ್ಸ್ ಮಾಡಿರೋದು, ಬರುತ್ತೆ. ನಾವು ಸರ್ಕಾರನ ಸುಮಾರು ಇಪ್ಪತ್ತೆರಡು ಇಪ್ಪತ್ತ್ ಮೂರು ವರ್ಷಗಳಿಂದನೂ ಕೂಡ ಕೇಳ್ತಾ ಇದ್ದೀವಿ. ಆದ್ರೆ ನಮ್ಮ ಅದೃಷ್ಟನೋ ಅದು ಅವ್ರ ದುರದೃಷ್ಟನೋ ನಮಗ್ ಗೊತ್ತಿಲ್ಲ, ಲಾಭಾಂಶನ ಅವ್ರು ಕೊಡ್ತಾ ಇಲ್ಲ. ಹೋದ್ ಸಾರಿ ಫೈನಲ್ ಸ್ಟೇಜಿಗೆ ಬಂದ್ಬಿಟ್ಟಿತ್ತು ಕೊಡ್ಲಿಕ್ಕೆ ಅಂತ. ಅಷ್ಟೊತ್ತಿಗೆ ಈ ನಮ್ಮ ಒಳ್ಳೆ ರಾಜಣ್ಣ ಅಂತೇಳಿ ಮಿನಿಸ್ಟರ್ ಇದ್ರಲ್ಲ, ಅವ್ರ ಮಗನ ಕೇಸ್ ಬಂದ್ಬಿಡ್ತು ಅವತ್ತು. ಫೈನು ಸಿ ಎಂ ಹತ್ರ ಹೋಗಿತ್ತು. ಯಾವಾಗ ಈ ಸುದ್ದಿ ಟಿವಿನಲ್ಲಿ ಪ್ರಚಾರ ಆಯ್ತು, ಈ ಲಿಕ್ಕರ್ ಫೈನ್ ಬಗ್ಗೆ ತಗೊಳಪ್ಪ ವಾಪಸ್ಸು, ಆ ರೀತಿ ವಾಪಸ್ ಬಂದ್ಬಿಟ್ಟಿದೆ. ಸರ್, ನಮ್ಗೆ ಈಗ ಕೊಡ್ತಾ ಇರ್ತಕ್ಕಂಥ ಹತ್ತು ಪರ್ಸೆಂಟು ಏನೇನಕ್ಕೂ ಸಾಲ್ತಾ ಇಲ್ಲ. ನಮ್ಮ ಪರಿಸ್ಥಿತಿ ದೇವ್ರಿಗೆ ಗೊತ್ತು, ನಾವ್ ಹೇಳ್ಕೊಳಕ್ಕೂ ಹೋಗ್ಬಾರ್ದು, ಮರ್ಯಾದೆ ಬಟ್ಟೆ ಹಾಕೊಂಡು ಮಾಡ್ತಾ ಇದೀವಿ. ಹತ್ತು ಪರ್ಸೆಂಟ್ ಅಲ್ಲಿ ಸರ್ ನಿಮ್ಗೆ ಓಪನ್ ಆಗಿ ಹೇಳ್ಬೇಕು ಅಂತ ಹೇಳಿದ್ರೆ ಒಂದು ಲಕ್ಷ ರೂಪಾಯಿ ಬಿಸ್ನೆಸ್ ಲೆಕ್ಕ ಇಟ್ಕೊಳ್ಳಿ ನೀವು, ಹೆಚ್ಚಿಗೆ ಬೇಡ.
ಒಬ್ಬ ಕ್ಯಾಶಿಯರ್ಗೆ ಹನ್ನೆರಡು ಸಾವಿರ ರೂಪಾಯಿ ಸರ್, ಒಬ್ಬ ಅಸಿಸ್ಟೆಂಟ್ ಕ್ಯಾಶಿಯರ್ಗೆ ಹತ್ತು ಸಾವಿರ ರೂಪಾಯಿ ಸರ್, ಲೈಟ್ ಬಿಲ್ ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಸರ್, ಒಬ್ಬ ಸಪ್ಲೈಯರ್ಗೆ ಇಬ್ಬರು ಸಪ್ಲೈಯರ್ ಕರ್ಕೊಂಬಂದ್ರೆ ಸರ್ ಒಂದು ಎಂಟು ಎಂಟು ಹದಿನಾರು ಸಾವಿರ ರೂಪಾಯಿ ಸರ್, ಬಿಲ್ಡಿಂಗ್ ಮಾಡಿ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಸರ್, ಲೈಟ್ ಬಿಲ್ಲು ಎಂಟರಿಂದ ಒಂಬತ್ತು ಸಾವಿರ ರೂಪಾಯಿ ಸರ್, ಪೊಲೀಸು, ಎಕ್ಸೈಜು, ಮತ್ತೆ KANNADA ರಾಜ್ಯೋತ್ಸವ, ಗಣಪತಿ ಫಂಕ್ಷನ್ನು ನಾವು ಯಾರಿಗಿಲ್ಲ ಅಂತ ಹೇಳೋದು ಸರ್. ನಾವು ಎಲ್ರಿಗೂ ಕೊಡ್ಬೇಕಾದ್ದು ಅನಿವಾರ್ಯ. ಹೆಂಗೋ ತಳ್ಕೊಂಡು ಹೋಯ್ತಾ ಇದ್ದೀವಿ. ಈಗ ನೆಂಟರು ಬಂದ್ಬಿಡ್ತಾರೆ ಮನೆಗೆ, ಅಕ್ಕಿ ಇದ್ದದ್ದು ಕಾಲ್ ಕೆಜಿ, ಹತ್ತು ಜನ ಇರೋದು ಇಷ್ಟಪ್ಪ ಉಣ್ಕ ಹೋಗಿ ಅದನ್ನೇ ನೀವು ತುತ್ತು ಅಂತ ಆ ಪರಿಸ್ಥಿತಿ ನಾವು ಬಂದು ನಿಂತಿದ್ದೀವಿ ಸರ್. ಇವತ್ತು ಮುಂದಿನ ದಿನಗಳು ಇನ್ನೂ ಕಷ್ಟ ಇದೆ. ಅದಾನಿ ಅಂತವ್ರು, ಅಂಬಾನಿ ಅಂತವ್ರು ಯಾರಾದ್ರೂ ಬಂದು ನಮ್ದೇ ಕೊಟ್ಬಿಡಿ ಒಟ್ಟಿಗೆ, ಬಾಕಿಯವರೆಲ್ಲ ತೀರೋಗ್ಲಿ ಅಂತ ಕಡೆ ಅಂತಾನು ಮಾಡೋ ಅವಕಾಶಗಳು ನಮ್ಮ ಲಿಕ್ಕರ್ ಟ್ರೇಡ್ ನಡೀತಾ ಇದೆ ಸರ್ ಇತ್ತೀಚಿನ ದಿನಗಳಲ್ಲಿ. ಈಗ ತಮ್ಗೆಲ್ಲ ಗೊತ್ತು, ಬೆಂಗಳೂರಿನಲ್ಲಿ ಒಂದು ಎನ್ ಎಸ್ ಎಲ್ ಅವರು ಒಂದು ಮಳಿಗೆ ಮಾಡಿದ್ರು, ಎಷ್ಟು ದೊಡ್ಡ ಮಳಿಗೆ ಅದು, ಶೋರೂಮು. ಈಗ ಇವರು ನಮ್ಮ ಮೇಲೆ ಅವ್ರನ್ನ ಕಾಂಪೀಟ್ ಮಾಡಿದ್ರೆ ನಾವು ಅವ್ರ ಜೊತೆ ಸರ್ಕಾರದ ಜೊತೆಲಿ ಕಾಂಪೀಟ್ ಮಾಡ್ಲಿಕ್ಕೆ ಆಗುತ್ತ ನಮ್ಮ ಕೈನಲ್ಲಿ? ಇದನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಅಬಕಾರಿ ಸಚಿವರು ಕೂಡ ಇದನ್ನ ಅರ್ಥ ಮಾಡ್ಕೋಬೇಕು. ದಯವಿಟ್ಟು ಹೇಳದ್ರಿಂದ ಉಳ್ಕೊಂಡು ಹೋಗುವಂಥದ್ದಲ್ಲ ವ್ಯವಸ್ಥೆ. ಇರೋರಿಗೆ ಊಟ ಸಿಗ್ತಾ ಇದೆಯಾ, ಅವರು ಅರವಟ್ಟಲ್ಲಿ ಇದ್ದಾರಾ, ಅದನ್ನ ಗಮನಿಸಿ ಅವ್ರು ತೀರ್ಮಾನ ತಗೋಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಒತ್ತಾಯಪೂರ್ವಕವಾಗಿ ನಮ್ಮೆಲ್ಲ ಸದಸ್ಯರ ಪರವಾಗಿ ಮನವಿ ಮಾಡ್ತಾ ಇದ್ದೀನಿ.
ಈಗಾಗಲೇ ನಮ್ಮ ಹಿರಿಯರಾದ ದೇವರಾಜಣ್ಣವರು ಮತ್ತೆ ನಮ್ಮ ಸಂಘದ ಅಧ್ಯಕ್ಷರಾದ ಗುರುಸ್ವಾಮಿಯವರು ಹಲವಾರು ವಿಚಾರಗಳನ್ನ ತಮ್ಮ ಮಾಧ್ಯಮದ ಮುಖಾಂತರ ಹಂಚ್ಕೊಂಡಿದ್ದಾರೆ, ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಇವತ್ತು ನಮ್ಮ ಲಿಕ್ಕರ್ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಮೇಂಟೆನೆನ್ಸ್ ಮಾಡೋದಕ್ಕೆ ತುಂಬಾ ಕಷ್ಟದ ಪರಿಸ್ಥಿತಿ ಇದೆ. ಯಾಕೆಂದ್ರೆ ನಮ್ಗೆ ಸರ್ಕಾರ ಕೊಟ್ಟಿರೋದು ಹತ್ತು ಪರ್ಸೆಂಟ್, ಹತ್ತು ಪರ್ಸೆಂಟ್ ಅಲ್ಲಿ ಒಂದು ಪರ್ಸೆಂಟ್ ಟಿ ಡಿ ಎಸ್ ಹೋಗುತ್ತೆ. ಇನ್ನು ಒಂಬತ್ತು ಪರ್ಸೆಂಟ್ ಅಲ್ಲಿ ಎಲ್ಲ ಮೇಂಟೈನ್, ನಮ್ಗೆ ಕೊನೆಗೆ ಎರಡು ಪರ್ಸೆಂಟ್ ಉಳಿತಾ ಇಲ್ಲ. ಏನೋ ಹಿಂದಿಂದ ನಮ್ಮ ತಾತ ಮುತ್ತಾತದಿಂದ, ಆ ನಮ್ಮ ತಂದೆ ಕಾಲದಿಂದ ನಮ್ಮ ವೃತ್ತಿ ಮಾಡ್ಕೊಂಡು ಬರ್ತಾ ಇದೀವಿ. ಅದರಿಂದ ಕಷ್ಟನ ಸುಖನ ಮುಂದುವರ್ಸ್ಕೊಂಡು ನಾವು ಈ ಒಂದು ವ್ಯಾಪಾರವನ್ನ ಮಾಡ್ಕೊಂಡು ಹೋಗ್ತಾ ಇದೀವಿ. ಈಗ ಹೇಳಿದ್ರು, ಈಗ ಫಸ್ಟ್ ಸರ್ಕಾರ ಎಂ ಎಸ್ ಎಲ್ ಅಂಗಡಿಗಳು ಕೊಟ್ರು. ಅದೇನಪ್ಪ ಎಂ ಎಸ್ ಎಲ್ ಅಂದ್ರೆ ಒಂದು ಸಣ್ಣ ಮಳಿಗೆಯಲ್ಲಿ ಹತ್ತು ಹತ್ತಡಿಲಿ ಕೊಡ್ತಿದ್ರು. ಈಗ ಏನ್ ಮಾಡಿದ್ದಾರೆ ಅಂದ್ರೆ, ನಮ್ಮವರು ಯಾವಾಗ ಸ್ವಲ್ಪ ಆಲ್ಟ್ರೇಷನ್ ಶೋರೂಮ್ ತರ ಮಾಡಕ್ ಶುರು ಆದ್ರು, ಅವರು ಕಾಂಪಿಟೇಷನ್ ಮಾಡ್ತಾ ಇದಾರೆ ಈಗ ಎಂ ಎಸ್ ಎಲ್ ಅವರು. ಸರ್ಕಾರ ಏನ್ ಕೊಡ್ತಾ ಇದೆ ಎಂ ಎಸ್ ಎಲ್ ಅವರು ಹತ್ತು ಹತ್ತಡಿಲಿ ಮಾಡ್ತಾ ಇದ್ದವರು ಇವತ್ತು ಅವರು ದೊಡ್ಡ ಮಟ್ಟದಲ್ಲಿ ಶೋರೂಮ್ಗಳು ಮಾಡಿದ್ರೆ ನಮ್ಗೆ ಕಾಂಪಿಟೇಷನ್ ಆಗುತ್ತೆ. ಈಗ ಅವ್ರಿಗೆ ಯಾವುದೇ ಒಂದು ಖರ್ಚುಗಳಿರಲ್ಲ, ಏನೂ ಇರಲ್ಲ, ಮೇಂಟೆನೆನ್ಸ್ ಇರಲ್ಲ. ಆದ್ರಿಂದ ನಮ್ಮ ಪರಿಸ್ಥಿತಿ ತುಂಬಾ ಕಷ್ಟಕರವಾದ ಪರಿಸ್ಥಿತಿಲಿದೆ. ಸರ್ಕಾರಕ್ಕೆ ಹಲವಾರು ಬಾರಿ ಮನವಿ ಕೊಡ್ತಾ ಇದೀವಿ, ಏನ್ ಹತ್ತು ಪರ್ಸೆಂಟ್ ಇದೆ ಅದನ್ನ ಇಪ್ಪತ್ತು ಪರ್ಸೆಂಟ್ ಮಾಡಿ, ನಮಗ್ ಸಾಕಾಗ್ತಾ ಇಲ್ಲ ಅಂತ. ಮಾನ್ಯ ಸಿದ್ದರಾಮಯ್ಯನವರು ನಮ್ಮ ಮನವಿಯನ್ನ ಸ್ವೀಕರಿಸಿದ್ದಾರೆ. ನಮ್ಮ ಏನ್ ಸ್ವೀಕರಿಸಿದ್ದಾರೆ ಅದನ್ನ ಪೂರೈಸ್ತಾರೆ ಅಂತ ನಮ್ಗೆ ಆಶ್ವಾಸನೆ ಇದೆ, ನಂಬಿಕೆ ಇದೆ. ತಮ್ಮ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ಮತ್ತೊಮ್ಮೆ ಮನವಿ ಮಾಡ್ತೀವಿ, ನಮ್ಗೆ ಇಪ್ಪತ್ತು ಪರ್ಸೆಂಟ್ ಕೊಡಿ ಅಂತ ಕೇಳ್ಕೊಳ್ತೀವಿ.
ಒಂದು ರೂಪಾಯಿ ನಮ್ಗೆ ಏನ್ ಇದೆ ಡೊನೇಷನ್ ಖರ್ಚೇನ್ ಮಾಡಿದೀವಿ, ಎಲ್ಲದಕ್ಕೂ ರಸೀದಿ ಇಟ್ಕೊಂಡಿದೀವಿ. ರಸೀದಿ ಇಟ್ಟು ಪ್ರತಿ ನಮ್ಮ ಪದಾಧಿಕಾರಿಗಳ ಮೀಟಿಂಗ್ ಅಲ್ಲಿ ಎಲ್ಲಾರ್ಗೂ ಲೆಕ್ಕ ಕೊಟ್ಟು, ಈಗೇನೋ ಒಂದು ಬಜೆಟ್ ಓವರ್ ಆಯ್ತು, ಪದಾಧಿಕಾರಿಗಳ ಹತ್ರ ಒಪ್ಪಿಗೆ ತಗೊಂಡ್ ಮಾಡಿದೀವಿ. ಏನಂತೀರ ಎಲ್ಲರೂ? ನಾವು ಇಷ್ಟು ವರ್ಷ ನಡ್ಕೊಂಡ್ ಬಂದಂಗೆ ಇಷ್ಟು ವರ್ಷ ನಮ್ಮ ಸಂಘ ನಮ್ಮ ಸಂಘ ಯುನಾನಿಮಸ್ ಆಗಿ ಮಾಡ್ಕೊಂಡ್ ಬಂದಿದ್ವಿ. ಸೊ ಆ ಪ್ರಪೋಸಲ್ ನ ಈಗ ಎಗೇನ್ ಫಸ್ಟೇ ನಾನು ಹೇಳಿದ್ದೆ, ಆ ಈಗ ಪುನಃ ಪ್ರಪೋಸಲ್ ಇಡ್ತಿದ್ದೀನಿ, ಯುನಾನಮಸ್ ಎಲೆಕ್ಷನ್.
ಎಲೆಕ್ಷನ್
ಎಸ್, ಎಲೆಕ್ಷನ್ ಅಂದ್ರೆ ಬಿಗ ಅಷ್ಟೇ, ಮುಗಿದೋಯ್ತು.
ಮಾಡೋದು ಅಂತ ಇದೆಯಾ ಅಥವಾ ಕೈ ಎತ್ತಿ ಆಯ್ಕೆ ಮಾಡೋದು ಅಂತಿದ್ಯಾ?
ಇಲ್ಲ, ಎಲೆಕ್ಷನ್ ಎಲೆಕ್ಷನ್ ಎರಡು ಇದೆ, ಎರಡು ಇದೆ, ಎರಡು ಇದೆ, ಎರಡು ಇದೆ.
ಬೈಲ ಬೈಲಲ್ಲಿ ಹೇಳಿ, ಬೈಲಲ್ಲಿ ಏನಿದೆ? ಎರಡು ಇದೆಯಾ?
ಇಲ್ಲ, ಎಲ್ಲ ಒಪ್ಕೊಂಡ್ರೆ ಎಲ್ಲ ನಾನ್
ಈಗ ಮುಗಿಸ್ಬಿಡ್ಲಿ ಅವ್ರು.
ಎಲ್ಲ ನಿಮಿಷ ಇರಿ, ನಾನು ಹೇಳ್ಬಿಡ್ತೀನಿ. ಎಲ್ಲಾರು ಒಪ್ಕೊಂಡ್ರೆ ಯುನಾನಮಸ್, ಒಪ್ಲಿಲ್ಲ ಅಂದ್ರೆ ಎಲೆಕ್ಷನ್.
ಈಗ ನೋಡಿ, ಇದೇ ಫಸ್ಟ್ ಟೈಮ್ ನಾನು ಬಂದಿರೋದು. ಯಾಕೆಂದ್ರೆ ನನಗೆ ಬಿಲ್ಡಿಂಗ್ ಕಟ್ಟಡ ಎಲ್ಲಿದೆ ಅನ್ನೋದೇ ಗೊತ್ತಿಲ್ಲ ನನಗೆ. ನಾನು ತುಂಬಾ ವರ್ಷದಿಂದ ಲೈಸೆನ್ಸಿ, ಅರ್ಥ ಆಯ್ತಾ? ನಿನ್ನೆ ಮೊನ್ನೆ ಲೈಸೆನ್ಸಿ ಅಲ್ಲ, ಬಟ್ ಇವತ್ತು ಬಂದಿದ್ದೀವಿ. ಬಂದಿದ್ದೀವಿ ಅನ್ನೋದಕ್ಕೆ ಏನಾದ್ರೂ ವಿಶೇಷತೆ ಇರ್ತದೆ. ಇಲ್ಲಿ ಕೆಲವು ಗೊಂದಲಗಳಿದೆ, ವ್ಯತ್ಯಾಸಗಳಿದೆ. ನೀವೆಲ್ಲ ಹೇಳಿದ್ರಿ. ಯಾಕೆಂದ್ರೆ ನಾವೆಲ್ಲ ಒಗ್ಗಟ್ಟಾಗಿ ಹೋದಾಗ ಇನ್ನೊಬ್ರು ಬರೋದಕ್ಕೆ ಅವಕಾಶ ಇರೋದಿಲ್ಲ. ನಮ್ಮಲ್ಲಿ ಯಾವಾಗ ಒಗ್ಗಟ್ಟು ಒಡಿತದೆ ಅವಾಗ ಇನ್ನೊಬ್ರಿಗೆ ಅವಕಾಶ ಆಗುತ್ತೆ. ಇವತ್ತು ನೀವು ಮೊದಲೇ ಹೇಳ್ತಾ ಇದ್ರಿ ಭಾಷಣ ಮಾಡುವಾಗ, ನಂಗೆ ಆಶ್ಚರ್ಯ ಆಗ್ತಾ ಇದೆ, ಇದು ಜನರಲ್ ಬಾಡಿಲಿ ಇಷ್ಟು ಜನಸಂಖ್ಯೆ, ಇಷ್ಟು ಸನ್ನದ್ಧದಾರರು ಬಂದಿದ್ದಾರೆ, ತುಂಬಾ ಖುಷಿ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀರಾ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಜನ ಬರ್ಲಿ. ಉದ್ದೇಶ ಏನು ಅಂದ್ರೆ, ಯಾಕೆಂದ್ರೆ ಕೈ ಎತ್ತ ಪ್ರಕ್ರಿಯೆ ಇದ್ರೂನು ಅದಕ್ಕೊಬ್ಬ ಅಧಿಕಾರಿ ಇರ್ಬೇಕು. ಪರ ಎಷ್ಟು ಜನ ಇದ್ದಾರೆ, ವಿರೋಧ ಎಷ್ಟು ಜನ ಇದ್ದಾರೆ, ಅವರು ಕೌಂಟ್ ಮಾಡಿ ದಾಖಲು ಮಾಡಿ ಅವ್ರು ಅನೌನ್ಸ್ ಮಾಡ್ಬೇಕು. ನಾವು ನಾವುಗಳಲ್ಲ, ನಾವುಗಳು ಮಾಡೋದೆಲ್ಲ ಅದು.
ಹೌದು, ಇದನ್ನ ನಾವೇನ್ ಮಾಡ್ತೀವಿ ಈಗ, ಎಲೆಕ್ಷನ್ ಅಂತ ಡಿಕ್ಲೇರ್ ಆಗಿದೆ ಅಲ್ವಣ, ನಾವು ಡೆಪ್ಟಿ ರಿಜಿಸ್ಟರ್ಗೆ ಬರೀತೀವಿ, ನಮ್ಮ ಸಂಘದಲ್ಲಿ ಚುನಾವಣೆಯನ್ನ ನಡೆಸ್ಕೊಡಿ ಅಂತ ಬರೀತೀವಿ. ಬರೆದಾದ್ಮೇಲೆ ಚುನಾವಣೆಯನ್ನ ನಡೆಸ್ಕೊಡಿ ಅಂತ ಬರೆದಾದ್ಮೇಲೆ ನಮ್ಮ ಸಂಘ ಬೈ ಬೈಲ ಅವ್ರ ಹತ್ರ ಇರುತ್ತೆ. ನಮ್ಮ ಯಾರ್ಯಾರು ಸಂಘದ ಮೆಂಬರ್ಗಳಿರ್ತಾರೆ, ಯಾರ್ಯಾರಿದ್ದಾರೆ ಎಲ್ಲಾ ದಾಖಲಾತಿಗಳನ್ನು ಪ್ರೊಡ್ಯೂಸ್ ಮಾಡ್ತೀವಿ. ಸಂಘದ ಪ್ರಕಾರ ಬೈಲಾ ಪ್ರಕಾರ ಏನಿದೆ ಚುನಾವಣೆ ಮಾಡ್ತೀವಿ. ಓಕೆನಾ ಎಲ್ಲರಿಗೂ?
ಇಲ್ಲಿ ಯಾರು ಮತದಾರ ಅನ್ನೋದು ಪ್ರಶ್ನೆ ನಮ್ದು.
ಅದು ಬೈಲಾ ಪ್ರಕಾರ
ಅದು ಬೈಲ ಪ್ರಕಾರ ಏನ್ ಹೇಳುತ್ತೆ?
ಅದನ್ನ ತಿಳಿಸ್ಕೊಡಿ ನಮಗೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. Shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ, Shreegari ನಿಮ್ಮ ಭಾವನೆಗಳ ಗರಿ, Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.